ಸಾಕ್ ಸಾಕಾಗಿ ಹೋಗೈತ್ರಿ ನಾಗೇಂದ್ರಪ್ಪ ಸಾವ್ಕಾರನ ಕೈಯಾಗ ಕೆಲಸ ಮಾಡೋದು. ನಾಗೇಂದ್ರಪ್ಪ ಸಾವ್ಕಾರನ ಕೈಯಾಗ ಕೆಲಸ ಮಾಡೋದು ಒಂದ, ಗುಡದಾಗ ನಿತ್ತ ಒಂದು ಕಲ್ಲು ನೆಗುವುದು ಒಂದ ರೀ. ಆ ಧರ್ಮವಂತ ಮಕ್ಕಳ ಶಿಕ್ಷಣಕ್ಕಾಗಿ ತನ್ನ ಎರಡು ಎಕರೆ ಜಮೀನ ಸರ್ಕಾರಕ್ಕೆ ದಾನ ಮಾಡಾಕ್ ಕೂತಾನ. ಆ ಜಮೀನ ಮ್ಯಾಲೂ ಕಣ್ಣು ಹಾಕಿ ಬಿಟ್ಟಾನ್ರಿ ನಮ್ಮ ಸಾವ್ಕಾರ. ಆ ಗರುಡ ಹುಲಿ ಇದ್ದಂಗ ಅದಾನ. ನಮ್ಮ ದನಿಯಾರ್ ನೋಡಿದ್ರ ಹುಲಿ ಹಂಗ ಕಾಲ ಕೆದರ್ತಾನ. ನಮ್ಮ ದನಿಯಾರಿಗೆ ಆ ಗರುಡನಿಗೆ ಯುದ್ಧ ಶುರು ಆದ್ರ ಶ್ರೀರಾಮನಿಗೂ ಮತ್ತು ರಾವಣಿಗೂ ಯುದ್ಧ ಶುರು ಆದಂಗ ನೋಡ್ರಿ. ಇತ್ತಿತ್ಲಾಗ ನಮ್ಮ ಒಂಟಿ ಜೀವನ ಬಾಳ ಅಂದ್ರ ಬಾಳ ಬೇಜಾರಾಗೈತ್ರಿ. ಗರತಿಗ ಹಂಗವ್ ಇದ್ದಂಗ ನನ್ನ ಹೆಂಡತಿ ಇದ್ದಳ್ರಿ. ಇಬ್ಬರು ಜೋಡಿ ನೋಡಾಕ ಆಗಲಾದ ಆ ದೇವ್ರ ಕಟ್ಕೊಂಡ ಹೋದ್ರಿ.
ಇನ್ನೊಂದ್ ಸ್ವಲ್ಪ ಎತ್ತ.
ಕಟ್ಕೊಂಡ್ ಹೋಗೋದು ಅಷ್ಟ ಅಲ್ಲ, ಕೈಯಾಗ ಒಂದು ಕೂಸು ಕೊಟ್ಟು ಹೋದಳ್ರಿ. ಮನಸ್ಸಿಗೆ ಬಾಳ ಅಂದ್ರ ಬಾಳ ತಾಪಕತ್ತೋ ಯಪ್ಪ. ಅಟ್ಟ ತಾಪ ಮಾಡ್ಕೊಂಡ್ರೆ ಯಾರ ಹತ್ರ ಹೇಳಬೇಕ್ರಿ ನಮ್ಮ ತಾಪ?
I am a big fan of Mia Khalifa. ನೀ ಸೈಡ್ ಸೇರಿಪ್ಪ.
ಒದ್ಯಾಡಿ ಒದ್ಯಾಡಿ ಮೂರ್ ಆಗ್ಯಾವ್ರಿ, ಇನ್ನ ನಾಲ್ಕನೇದ್ ರೆಡಿ ಐತ್ರಿ. ಅದು ಏನಂತ ತಪ್ಪು ತಿಳ್ಕೊಬ್ಯಾಡ್ರಿ. ಕೌಂದ್ರಿ ಒದ್ಯಾಡಿ ಒದ್ಯಾಡಿ ಕೌಂದಿನ ಹರಿದು ಹೋಗ್ಯಾವ್ರಿ ಅಪ್ಪ.
ಹುಂಚಿ ಕಾಯಿಲೆ ಮಾಡ್ತಾರ ಚಿಗಳಿ.
ಸಾಕ್ ಸಾಕಾಗಿ ಹೋಗೈತಿ. ಆಕಿ ನೆನಪಾದ್ರ ನನಗ್ ರಾತ್ರಿ ನಿದ್ದಿನ ಹತ್ತುದಿಲ್ಲ.
ಕಾಲೆತ್ ನೋಡೋಣ.
ಮನಸ್ಸಿಗೆ ಕೆಟ್ಟ ತಾಪ ಆಕತ್ಯೋ ಯಪ್ಪ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಇಲ್ಲೋ ಯಪ್ಪ, ಇದ್ರ ನಾ ಯಾಕೆ ಅಳ್ತಿದ್ನಿ?
ಅರಶಕ್ತಿ ಅರಶಕ್ತಿ.
ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದೆನ ಸೌಂದರ್ಯದಾಗ ನೀ ಬೆಂಕಿನ
ಇನ್ನೊಂದ್ ಸ್ವಲ್ಪ ಎತ್ತ.
ಸಡ ಹೊಡಿತಿ ಬಾರಿ ಗಂಡಸರ್ಕಿನ
ಎಲ್ಲ ಕಾಣುತ್ತ.
ಹುಡುಗೂರ್ನ ತಿಂಡಿಗೆ ಕೆಡದೆನ.
ನಿಮ್ಮ ಹೆಣ್ಮರಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಇಡೀ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಕಟ ಹೊಡಿತಿ ಬಾರಿ ಗಂಡಸರಕಿನ, ಹುಡುಗೂರ್ನ ತಿಂಡಿಗೆ ಕೆಡದಿನ.
ಚುನುಮರಿ ಅನ್ನು.
ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಾಸರಾಣಿ ನೀನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸ್ಸ ದಾನ. ಕರಿ ನಿಮ್ಮೌನ ತಡಯಕ ಇನ್ನ ಹೇಳ್ತೀನಿ ಕನ್ಯಾದಾನ. ಹಾಸರಾಣಿ ನೀನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸ್ಸ ದಾನ. ಕರಿ ನಿಮ್ಮೌನ ತಡಯಕ ಇನ್ನ ಹೇಳ್ತೀನಿ ಕನ್ಯಾದಾನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರು ಬರಬೇಕಲ್ಲ ವರ್ಷ ಮಾಡಲಾಕ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಾಲಗಲ್ಲ ಕೆಂಪ ಹೊಡಿಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ನೀ ಬಾದಾಮಿ ಪೀಸ ಮಾರಿ ನಿನ್ನ ಡ್ಯಾನ್ಸ, ಕುದ್ದಿದಾಗ ಟೈಗರ್ ಬೇಸ. ಹಾಲಗಲ್ಲ ಕೆಂಪ ಹೊಡಿಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ. ನೀ ಬಾದಾಮಿ ಪೀಸ ಮಾರಿ ನಿನ್ನ ಡ್ಯಾನ್ಸ, ಕುದ್ದಿದಾಗ ಟೈಗರ್ ಬೇಸ. ನೀ ಬಾಳ ಹುಳಗಡಿಕೆ ನಾ ಬಾಳ ಮೂಗರಿಕೆ, I love you ಹೇಳ ಸ್ವೀಟಿ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಲಾ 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 ಲಲಾ.